ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ತಮ್ಮನೇಲಿ ನೋಡಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಏನಪ್ಪ ಇವತ್ತಿನ ವಿಡಿಯೋ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಗನಿಗೆ ಹೇಗೆ ಉಗಾದಿಗೆ ಒಂದು ಫೋಟೋಶೂಟ್ನ ರೆಡಿ ಮಾಡಿದೆ, ಹೇಗೆ ಸೆಟಪ್ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಸೆಟಪ್ ಮಾಡ್ಕೊಳ್ಳುವಾಗ ಯಾವುದ್ಯಾವುದೆಲ್ಲ ಪಂಗ ಪಂಚಾಯಿತಿ ಆಯಿತು ಅಂತ ಹೇಳ್ಬಿಟ್ಟು ಕೂಡ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ನಾನೇನು ಅಂದ್ಕೊಂಡೆ ಅಂತ ಹೇಳಿದ್ರೆ, ಆಚೆ ಕಡೆ ಮಾಡಿದ್ರೆ ಚೆನ್ನಾಗಿರತ್ತೆ, ಬೆಳಕು ಗಾಳಿ ಎಲ್ಲ ಅಂತ ಹೇಳ್ಬಿಟ್ಟು ಆಚೆ ಕಡೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಚಾಪೆ ಹಾಸ್ಬಿಟ್ಟು ಅದ್ರ ಮೇಲೆ ಈ ಥರ ವೈಟ್ ಕಲರ್ದು ಒಂದು ಟವಲ್ ಥರ ಇದೆ, ಅದನ್ನ ಹಾಕ್ಬಿಟ್ಟು ಮಾವಿನ ಎಲೆ ಒಂದೊಂದೇ ಕಿತ್ಬಿಟ್ಟು ಮಾವಿನ ಎಲೆನ ಜೋಡಿಸ್ಕೊಂಡೆ. ಆ ಮಾವಿನ ಎಲೆ ಜೋಡಿಸ್ಕೊಂಡಿರೋದ್ರ ಮಧ್ಯ ನೀವು ಹೂವುಗಳಿಡ್ಬೋದು, ಒರಿಜಿನಲ್ ಫ್ಲವರ್ಸ್ ಇಡ್ಬೋದು, ಇಲ್ಲಾಂದರೆ ಮಾವಿನ ಎಲೆನ ತೋರಣ ಥರ ಥರ ಕೂಡ ನೀವು ಮಾಡಿ ಮೇಲೆ ಜೋಡಿಸ್ಬೋದು. ನಾನು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರಿಂದ ಈ ವಿಡಿಯೋ ಮಾಡೋಣ ಆ್ಯಂಡ್ ಫೋಟೋಶೂಟ್ ನಾನು ಮರ್ತೋಗ್ಬಿಡ್ತೀನಿ ಹಬ್ಬ ನಾಳೆ ಅಂದ್ಬಿಟ್ಟು ನಾಳೆ ಇದು ಅಂದ್ಕೊಂಡೇ ಇದ್ದೆ. ಸೊ ಹಾಗಾಗಿ ಫೋಟೋಶೂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸಡನ್ನಾಗಿ ಇದು ಪ್ಲ್ಯಾನ್ ಮಾಡಿದ್ದು. ಸೊ ಈ ಥರ ಒಂದೊಂದೇ ಜೋಡಿಸ್ಕೊಂಡು ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ, ಗಾಳಿ ಬರ್ತಾಯಿದೆ, ಹಾರ್ಕೊಂಡು ಹೋಗ್ತಾಯಿದೆ. ಸೊ ಹೀಗೆ ಆಗ್ತಿತ್ತು. ಒಂದೊಂದು ಎಲೆ ಕಿತ್ಕೊಂಡು ಒಂದೊಂದು ಎಲೆನೂ ಈ ಥರ ಒಂದೊಂದು ಸ್ವಲ್ಪ ಸ್ವಲ್ಪ ಗ್ಯಾಪಲ್ಲಿ ನೋಡಿಕೊಂಡು ಅದನ್ನ ಜೋಡಿಸ್ಕೊಂಡೆ. ಮತ್ತು ಬೇವಿನ ಬೇವಿನ ಎಲೆಗಳನ್ನು ಕೂಡ ಕಿತ್ಕೊಂಡು ಈ ಥರ ಅಲ್ಲಲ್ಲಲ್ಲಿ ಎಲ್ಲೆಲ್ಲಿ ಬೇಕೋ ನೀವು ಪ್ಲೇಸ್ ಮಾಡ್ಬೋದು. ಫುಲ್ ಕಡ್ಡಿ ಕಡ್ಡಿನೂ ಬೇವಿನ ಎಲೆ ಜೊತೆ ಪ್ಲೇಸ್ ಮಾಡ್ಬೋದು. ನೀವು ಆಲ್ಟ್ರೇಷನ್ ಮಾಡ್ಕೋಬೋದು, ಇಲ್ಲ ಎಲೆ ಎಲೆನೂ ಕಿತ್ತು ಈ ಥರ ಹಾಕ್ಬೋದು. ಮತ್ತು ಈ ಥರ ಹಾರಗಳು ತರಿಸಿದ್ದೆ. ಸೊ ಆ ಹಾರಗಳನ್ನ ಅದ್ರ ಮಧ್ಯೆ ಈ ಥರ ಜೋಡಿಸಿದ್ರೆ ಒಂಥರ ಈ ಯೆಲ್ಲೋ ಮತ್ತು ಆರೆಂಜ್ ಕಲರ್ ಒಂಥರ ನಿಮ್ಮ ಶೂಟ್ಗೆ, ಕಂಪ್ಲೀಟ್ ಶೂಟ್ಗೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಫೋಟೋಸ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಮಾತ್ರ ಪ್ಲೇಸ್ ಮಾಡೋಣ ಅಂದ್ಕೊಂಡಿದ್ದು. ಸೊ ಮತ್ತು ಆಮೇಲೆ ಏನು ಮಾಡಿದೆ, ಇನ್ನೂ ಎಕ್ಸ್ಟ್ರಾ ಇದ್ದಿದ್ದಕ್ಕೆ ಅದನ್ನ ಕಟ್ಟೆಲ್ಲ ಮಾಡೋಕ್ಕಾಗೋದಿಲ್ಲ, ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಪೂರಾ ಕವರ್ ಮಾಡಿದೆ. ಅಂದರೆ ಪೂರಾ ಬಾಕ್ಸ್ ಥರ ಮಾಡಿದೆ. ಕಂಪ್ಲೀಟ್ ಆ ವೈಟ್ ಟವಲ್ ಸುತ್ತಾನೂ ನಾನು ಆ ಹಾರನ ಜೋಡಿಸ್ಕೊಂಬಂದೆ. ನೋಡಿ, ಈ ಥರ ಕಂಪ್ಲೀಟ್ ಪೂರಾ ಕವರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಆ ಥರ ಕಂಪ್ಲೀಟಾಗಿ ಕವರ್ ಮಾಡೋಣ ಅಂತ ಹೇಳ್ಬಿಟ್ಟು ಅರೇಂಜ್ ಮಾಡಿಕೊಂಡೆ. ಸೊ ಮತ್ತೆ ಇನ್ನೊಂದು ಸತಿ ಗಾಳಿ ಎಲ್ಲ ಬರ್ತಾಯಿತ್ತು, ಎದ್ದು ಹೋಗ್ತಾಯಿತ್ತು. ಮತ್ತೆ ಅದನ್ನೆಲ್ಲ ನಿಮ್ಗೆ ಕಟ್ ಮಾಡಿದ್ದೀನಿ ಸ್ವಲ್ಪ ವೀಡಿಯೋ. ಸೊ ಮತ್ತೆ ಅದು ಹಾರೋಗಿದ್ದನ್ನೆಲ್ಲ ಜೋಡಿಸ್ಕೊಂಡು ಎಲೆಗಳು ಅಲ್ಲಲ್ಲಲ್ಲಿ ಪ್ಲೇಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಜೋಡಿಸ್ಕೊಂಡೆ. ಮತ್ತು ನಾನು ಏನು ಅಂದ್ಕೊಂಡೆ ಅಂದರೆ ಉಗಾದಿ ಅಂತ ಬರೆಯೋಣ, ಹ್ಯಾಪಿ ಉಗಾದಿ ಅಂತ ಆಗದಿದ್ರು ಈ ಈ ಪ್ಲೇಸಲ್ಲಿ ಅಟ್ಲೀಸ್ಟ್ ಯುಗಾದಿ ಅಂತ ಆದರೂ ಬರೆಯೋಣ ಅಂತ ಹೇಳ್ಬಿಟ್ಟು ಫಸ್ಟು ಇಂಗ್ಲೀಷಲ್ಲಿ ಬರೆಯೋಣ ಅಂತ ಹೇಳ್ಬಿಟ್ಟು ಯು ಜೋಡಿಸ್ಕೊಂಡೆ. ಮತ್ತೆ ಏನು ಅಂದ್ಕೊಂಡೆ, ಕನ್ನಡದಲ್ಲಿ ಬರೆಯೋಣ ಅಂತ ಹೇಳ್ಬಿಟ್ಟು ಫುಲ್ಲು you ಜೋಡಿಸೋಣ, ಅಂದರೆ ಕನ್ನಡ ಯು ಬರೆಯೋಣ ಅಂತ ಹೇಳ್ಬಿಟ್ಟು ಜೋಡಿಸ್ದೆ. ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ಇಂಗ್ಲೀಷ್ ಯುಗಾದಿನೇ ಬರೆಯೋಣ ಅಂದ್ಕೊಂಡೆ. ಯಾಕಂದರೆ ಸ್ಪೇಸು ಮತ್ತು ಕನ್ನಡ ಯುಗಾದಿಗೆ ಜಾಸ್ತಿ ಸಾಲಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಅಂದ್ಕೊಂಡೆ. ಬಟ್ ಫ್ಲಾಪ್ ಆಯಿತು, ಅದು ಐಡಿಯಾ ಫ್ಲಾಪ್ ಆಯಿತು. ಯಾಕಂದರೆ ಫುಲ್ ಹಾರಿ ಹಾರಿ ಹೋಗ್ತಾಯಿತ್ತು. ಆ್ಯಂಡ್ ಪ್ರಾಪರಾಗಿ ಕೂಡ ಅದು ಅದರಲ್ಲಿ ನಂಗೆ ಬೇವಿನ ಎಲೆಯಲ್ಲಿ ಬರೆಯೋಕ್ಕೆ ಆಗ್ತಾಯಿರಲಿಲ್ಲ.
ಮೇಲ್ ಬರಿಬೇಕಾದ್ರೆ ಮನೆ ಒಳಗೆ
ಅದೇ ನಾನು ಮರ್ತೋದೆ. ನಾನು ಇಲ್ಲಿ ಚೆನ್ನಾಗಿರುತ್ತೆ
ವಿಭೂತಿನೂ ಬೇಡನೆ.
ಇಡ್ರಿ, ಬೇಡ ಬಿಡ್ರಿ ಏನು. ಅಯ್ಯಯ್ಯೋ.
ಹಾ, ಈಗ್ತಾನೆ ತಣ್ಣಗದೆ ಏನೋ ಒಳಗೆ ಮಾಡೋಗ್ ಹೋಗ್ಲಿ. ಮಮ್ಮಿ ನೀನು ಎಷ್ಟು ಸರಿ.
ಸೊ ಇಷ್ಟು ಫಜೀತಿ ಆಯಿತು ಒಳಗಡೆ, ಸಾರಿ ಹೊರಗಡೆ ಮಾಡೋಕ್ಕೆ ಹೋಗಿದ್ದಕ್ಕೆ. ಸೊ ಎಲ್ಲ ಗಾಳಿ ಬಂದು ಬಂದು ಸುಮಾರು ಒಂದು ನಾಲ್ಕೈದು ಸತಿ ಮಾಡಿದೆ. ನಾಲ್ಕೈದು ಸತಿ ಮಾಡಿದ್ರು ಕೂಡ ಹಿಂಗೆ ಆಗಿದ್ದಕ್ಕೆ ಮತ್ತೆ ಏನು ಡಿಸೈಡ್ ಮಾಡಿದೆ, ಮತ್ತೆ ಮಗುನ ಮಲಗಿಸಿ ಫೋಟೋ ತೆಕ್ಕೊಳ್ಳೋಕ್ಕೂ ಆಗಲ್ಲ. ನಾನು ಅವನನ್ನು ಮಲಗಿಸಿದ ತಕ್ಷಣ ಮತ್ತೆ ಹಾರ್ಕೊಂಡೆಲ್ಲ ಹೊರ್ಟೋದ್ರೆ ಮತ್ತೆ ಮಾಡಿರೋ ಎಫರ್ಟ್ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಮತ್ತೆ ಫಸ್ಟಿಂದ ಮನೆ ಒಳಗಡೆ ಬಂದು ಮತ್ತೆ ನಾನು ಆವಾಗಲೇ ಏನು ತೋರಿಸಿದ್ದೀನಿ ನಿಮಗೆ ಅದೆಲ್ಲ ಪ್ಯಾಟರ್ನ್ನ ರಿಪೀಟ್ ಮಾಡಿಕೊಂಡೆ. ಸೊ ಫೈನಲಿ ಫೋಟೋಶೂಟ್ ಹೇಗಾಯಿತು, ಮಗುನ ಹೇಗೆ ಮಲಗಿಸಿ ಅರೇಂಜ್ ಮಾಡಿದೆ, ಆಮೇಲೆ ಯಾವ ಥರ ಫೋಟೋಸ್ ತೆಗ್ದಿದ್ದೀನಿ ಅನ್ನೋದನ್ನು ಲಾಸ್ಟಲ್ಲಿ ಹಾಕ್ತೀನಿ. ವಿಡಿಯೋ ಕ್ಲಿಪ್ ಕೂಡ ಮಗು ಅಲ್ಲಿ ಮಲಗಿದಾಗ ಯಾವುದು ವಿಡಿಯೋ ಕ್ಲಿಪ್ ನಾನು ತೊಗೊಂಡಿದ್ದೀನಿ ಅದನ್ನು ಕೂಡ ಹಾಕಿರ್ತೀನಿ ನೋಡಿ. ಸೇಮ್ ಅಲ್ಲಿ ಯಾವ ಥರ ಪ್ಯಾಟರ್ನಲ್ಲಿ ಅರೇಂಜ್ ಮಾಡಿದೆ ಅದೇ ಥರ ಪ್ಯಾಟರ್ನಲ್ಲಿ ಇಲ್ಲಿ ಅರೇಂಜ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ತೀನಿ ಕಂಪ್ಲೀಟಾಗಿ, ಅಲ್ಲಿ ಮಾಡಿದ್ದನ್ನೇ ಇಲ್ಲಿ ಮಾಡ್ತಾ ಇರೋದಲ್ವ, ಹಾಗಾಗಿ ಕಂಪ್ಲೀಟಾಗಿ ತೋರ್ಸೋಕ್ಕೆ ಹೋಗೋದಿಲ್ಲ. ಸೊ ಫೈನಲ್ ಅರೇಂಜ್ಮೆಂಟ್ ಎಲ್ಲ ಆಗಿ ಮಗುನ ಮಲಗಿಸಿದಾದ್ಮೇಲೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಲಾಸ್ಟಲ್ಲಿ ಹಾಕ್ತೀನಿ ಆ್ಯಂಡ್ ಫೋಟೋಸ್ ಕೂಡ ಹಾಕಿರ್ತೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಹೋಗಿ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕ್ತಾ ಇರೋ ವಿಡಿಯೋಸ್ ನಿಮಗೆ ಫಸ್ಟ್ ಕಾಣುತ್ತೆ. ಸೊ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದಷ್ಟು ವಿಡಿಯೋ ರೆಕಮೆಂಡೇಷನ್ ಆಗುತ್ತೆ. So thank you so much ಈ ವಿಡಿಯೋ ನೋಡಿದ್ದಕ್ಕೆ. ಆ್ಯಂಡ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾಳೆ ಯುಗಾದಿ ಆಗಿರೋದ್ರಿಂದ ಯಾರೆಲ್ಲ ಫೋಟೋಶೂಟ್ ಮಾಡಬೇಕು ಅನ್ಕೋತಾ ಇರ್ತಾರೆ ಅವ್ರಿಗೆಲ್ಲ ಶೇರ್ ಮಾಡಿ, ನನಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಹೋಪ್ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Until then stay tune, take care, bye.
ಹಾಯ್ ಕಂದ, ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ ಕಂದ ಮುದ್ದು. ಚಾಪೆನೆಲ್ಲ ಎತ್ತುತ್ತಾ ಇದ್ದೀರಾ ನೀವು? ಕಾಲಲ್ಲಿ ಎತ್ತುತ್ತಾ ಇದ್ದೀರಾ ನೀವು? ನೋ ನೋ, ಇದು ಎತ್ತಬಾರ್ದು ಕಂದ, ಚಾಪೆ ಕಾಣಿಸುತ್ತೆ.
ನೋಡಿ, ಇದು ಫೈನಲ್ ಆಗಿ ಅವನಿಗೆ ಎಲ್ಲ ರೆಡಿ ಮಾಡಿದ್ವಿ, ಕಚ್ಚೆ ಪಂಚೆ ಎಲ್ಲ ಹಾಕಿಬಿಟ್ಟು ಮತ್ತೆ ಆಮೇಲೆ ಅಲ್ಲಿ ಮಲಗಿಸಿದ್ದು. ಸೊ ಮಲಗಿಸಿದಾದಮೇಲೆ ನಾನಿದು ವಿಡಿಯೋ ಶೂಟ್ ಮಾಡ್ತಿರೋದು. ಇದನ್ನ ನಾನು ಯೂಟ್ಯೂಬ್ಗೆ ಅಂತ ತೊಗೊಂಡೆ. ಕೆಲವೊಂದು ಹಾರಿಸಾಂಟಲ್, ಕೆಲವೊಂದು ವರ್ಟಿಕಲ್ ಆಗಿ ತೊಗೊಂಡಿದ್ದೀನಿ. ಆ್ಯಂಡ್ ಅವ್ನ ಕೈ ಕಾಲು ಅಲ್ಲಾಡಿಸ್ತಾನೆ ಇರ್ತಾನಲ್ಲ, ಪ್ರತಿ ಸತಿ ಅವ್ನ ಕಾಲು ಅಲ್ಲಾಡಿಸ್ತಾ ಇದ್ದಾನೆ, ಅವ್ನ ಚಾಪೆ ಕಾಣಿಸ್ತಾನೆ ಇತ್ತು. ಆ್ಯಂಡ್ ಇನ್ನೊಂದು ಏನು ಮಾಡಿದ್ದೀನಿ ನಾನು, ಒಂದು ಒಂದು ಪ್ಲೇಟಲ್ಲಿ ಅರಿಶಿನ, ಕುಂಕುಮ, ಬೇವು ಮತ್ತು ಬೆಲ್ಲ ಮತ್ತು ಒಂದು ತೆಂಗಿನಕಾಯಿ ಇಟ್ಟಿದ್ದೀನಿ. ನೀವು ಬಾಳೆಹಣ್ಣು ಬೇಕಾದರೂ ಇಡ್ಬೋದು, ಅಥವಾ ಕೆಲವೊಬ್ಬರು ಹುಳಿ, ಉಪ್ಪು, ಖಾರ ಅಂತೆಲ್ಲ ಖಾರದ ಪುಡಿ ಮತ್ತು ಉಪ್ಪಿನ ಪುಡಿ ಮತ್ತು ಮಾವಿನಕಾಯಿ ಎಲ್ಲ ಇಡ್ತಾರೆ. ಮಾವಿನಕಾಯಿ ಎಲ್ಲ ಇಟ್ಟು ಮಾಡ್ತಾರೆ. ಬೆಲ್ಲ ಒಂದರಲ್ಲಿ, ಸಕ್ಕರೆ ಒಂದರಲ್ಲಿ ಇಟ್ಟು ಮಾಡ್ತಾರೆ. ಬೆಲ್ಲ ಮತ್ತು ಬೆಲ್ಲ ಮತ್ತು ಬೇವು ಒಂದರಲ್ಲಿ, ಮತ್ತು ಉಪ್ಪು, ಖಾರದ ಪುಡಿ, ಹುಣಸೆಹಣ್ಣು ಎಲ್ಲ ಇಡ್ತಾರೆ. ಮಾವಿನಕಾಯಿ ಪೀಸಸ್ ಇಡ್ತಾರೆ, ಫುಲ್ ಫುಲ್ ಮಾವಿನಕಾಯಿ ಇಡ್ತಾರೆ. ಸೊ ನಿಮ್ಮ ಹತ್ರ ಏನೇನು ಅವೈಲೇಬಲ್ ಇದೆ ಅದನ್ನೆಲ್ಲದನ್ನು ನೀವು ಅರೇಂಜ್ ಮಾಡ್ಕೋಬೋದು. ಸೊ ನನ್ನ ಹತ್ರ ಏನೇನು ಅವೈಲಬಿಲಿಟಿ ಇದೆಯೋ ಅದರಲ್ಲಿ ನಾನು ಈ ಥರ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ತೀರಾ ಅಂತ ಹೇಳಿದ್ರೆ ಹ್ಯಾಪಿ ಯುಗಾದಿನೂ ಬರಿಬೋದು, ಇಲ್ಲ ಅಕ್ಕಿಯಲ್ಲೋ ಬೇಳೆಯಲ್ಲೋ ಆ ಥರ ಎಲ್ಲ ಬರಿಬೋದು. ಬಟ್ ನನಗೇನು ಕನ್ವೀನಿಯೆಂಟ್ ಆಗಿರುತ್ತೆ ಆ ಥರ ನಾನು ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾವ ಥರ ಕನ್ವೀನಿಯೆಂಟ್ ಆಗಿರುತ್ತೆ ಆ ಥರ ನೀವು ಮಾಡ್ಕೋಬೋದು. ಸೊ ಕಂಪ್ಲೀಟ್ ವಿಡಿಯೋ ನೋಟ್ಸ್ ಕೂಡ ಲಾಸ್ಟಲ್ಲಿ ಹಾಕಿರ್ತೀನಿ. ಇಷ್ಟ ಆಯಿತು ಅನ್ಕೋತೀನಿ. Take care, bye and happy Ugadi to everyone in advance. Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿಮಗೆ ಈ ಯುಗಾದಿ, ಈ ಹೊಸ ವರ್ಷ ಹರ್ಷನ ತರಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. ಸೊ ಮತ್ತೆ ಸಿಗ್ತೀನಿ, ಬಾಯ್.